Namma Sahyadri news ಚಾನೆಲ್ ಅನ್ನು ಯೂಟ್ಯೂಬ್, ಫೇಸ್ಬುಕ್ ಹಾಗೂ ಇನ್ಸ್ಟಾಗ್ರಾಂನಲ್ಲಿ ನೋಡಿ. ಸಬ್ಸ್ಕ್ರೈಬ್, ಲೈಕ್ ಮತ್ತು ಶೇರ್ ಮಾಡಿ ಪ್ರೋತ್ಸಾಹಿಸಿ.
ಭಾರತ್ ಮಾತಾ ಕಿ. Shivamogga ನೀರು ಸರಬರಾಜು ನೌಕರರ ಸಂಘಕ್ಕೆ, Shivamogga ನೀರು ನೌಕರರ ಸಂಘಕ್ಕೆ. ಸಮಾನ ಕೆಲಸಕ್ಕೆ ಸಮಾನ ವೇತನ, ಸಮಾನ ಕೆಲಸಕ್ಕೆ ಸಮಾನ ವೇತನ. ಅಯ್ಯಯ್ಯೋ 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 ಅಯ್ಯಯ್ಯೋ, ಬೇಕೇ ಬೇಕು, ಬೇಕೇ ಬೇಕು. ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ. ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ತೊಲಗಲೆ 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 ತೊಲಗಲೆ. ಬೇಕೇ ಬೇಕು, ಬೇಕೇ ಬೇಕು. ನಮ್ಮ ನಡೆ, ನಮ್ಮ ನಡೆ, ನಮ್ಮ ನಡೆ, ನಮ್ಮ ನಡೆ. ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ನಮ್ಮ ನಡೆ, ನಮ್ಮ ನಡೆ. ತೊಲಗಲೆ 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 ತೊಲಗಲೆ.
ಏನು ಈ ದಿನ ರಾಜ್ಯಾದ್ಯಂತ ನೀರು ಸರಬರಾಜು ನೌಕರರ ಮುಷ್ಕರ ನಡೀತಾ ಇದೆ. ಅದ್ರ ಭಾಗವಾಗಿ Shivamogga ಮಹಾನಗರ ಪಾಲಿಕೆ ಹೊರಗುತ್ತಿಗೆ ನೀರು ಸರಬರಾಜು ನೌಕರ ಸಂಘದಿಂದನೂ ಈ ದಿನ ರಾಜ್ಯವ್ಯಾಪಿ ಮುಷ್ಕರದಲ್ಲಿ Shivamogga ನೀರು ಸರಬರಾಜು ನೌಕರ ಸಂಘನೂ ಪಾಲ್ಗೊಂಡಿದ್ದು, ಇಲ್ಲಿ ಈ Shivamogga ಮಹಾನಗರ ಪಾಲಿಕೆಯಲ್ಲಿ ನೀರು ಸರಬರಾಜು ವಿಭಾಗದಲ್ಲಿ ಸುಮಾರು ಹದಿನೈದು ಇಪ್ಪತ್ತು ವರ್ಷಗಳಿಂದ ಸೇವೆ ಸಲ್ಲಿಸಿರೋಂಥ ಹೊರಗುತ್ತಿಗೆ ನೌಕರದಾರರು ತಮ್ಮ ಕೆಲವೊಂದು ಬೇಡಿಕೆ ಈಡೇರುವವರೆಗೂ ಅನಿರ್ದಿಷ್ಟಾವಧಿ ಮುಷ್ಕರ ಹಮ್ಮಿಕೊಂಡಿದ್ದಾರೆ. ಏನು ಅಂತ ಹೇಳಿದ್ರೆ, ಪೌರ ಕಾರ್ಮಿಕರ ಮಾದರಿಯಲ್ಲಿಯೇ ನಾವುಗಳು ಸಮೇತ ಕಾ ದಿನದ ಇಪ್ಪತ್ನಾಲ್ಕು ಗಂಟೆ ಕೆಲಸ ನಿರ್ವಹಿಸ್ತಿದ್ದು, ಅವರಿಗೆ ಸಿಗುವಂತ ಸೌಲಭ್ಯಗಳು ನಮಗೂ ನೀರು ಸರಬರಾಜು ನೌಕರರಿಗೂ ಸಿಗಬೇಕು. ಹಾಗೆ ಮಹಾಮಾರಿಯಾದ ಕೊರೋನಾ ಟೈಮಿಯ ಸಮಯದಲ್ಲೂ ನಮ್ಮ ಮೂರು ಜನ ಸಿಬ್ಬಂದಿಗಳನ್ನು ಕಳೆದುಕೊಂಡ್ರೂ ಸಹ ನಾವು ಜೀವದ ಹಂಗು ತೊರೆದು ಸಾರ್ವಜನಿಕರಿಗೆ ನೀರು ಸರಬರಾಜಿನಲ್ಲಿ ಏನೂ ವ್ಯತ್ಯಯ ಆಗದಂತೆ ಕೆಲಸ ನಿರ್ವಹಿಸ್ಕೊಂತ ಬಂದಿರೋದ್ರಿಂದ, ನಮಗೆ ಯಾವುದೇ ಸೇವಾ ಭದ್ರತೆ ಇಲ್ಲದೆ ಇರೋದ್ರಿಂದ ನಮಗೂ ಸಮೇತ ಪೌರ ಕಾರ್ಮಿಕರ ಮಾದರಿಯಲ್ಲಿ ವಿಶೇಷ ನೇಮಕಾತಿಯಡಿ ನೀರು ಸರಬರಾಜು ನೌಕರರನ್ನ ಸರ್ಕಾರ ಗಮನ ಹರಿಸಿ ನೇರ ಪಾವತಿಯಡಿ ತಂದು ನೇರ ನೇಮಕಾತಿ ಮಾಡಬೇಕು ಅಂತೇಳಿ ಸಂಬಂಧಪಟ್ಟ ರಾಜ್ಯ ಸರ್ಕಾರವನ್ನು ಈ ಮೂಲಕ ಒತ್ತಾಯ ಮಾಡ್ತಾ ಇದ್ದೀನಿ. ನನ್ನ ಹೆಸರು ಕಿರಣ್ ಅಂತೇಳಿ, ನೀರು ಸರಬರಾಜು ನೌಕರರ ಸಂಘದ ಕಾರ್ಯದರ್ಶಿಯಾಗಿ ಕೆಲಸ ಮಾಡ್ತೀನಿ.
ಸೊ ಅದ್ರ ಪ್ರಕಾರ ಈಗ ಎಲ್ಲ ನೌಕರರನ್ನ, ಹೊರಗುತ್ತಿಗೆ ನೌಕರರನ್ನ ಕಾಯಂ ಮಾಡ್ತಾ ಬಂದಿದೆ. ಆದರೆ ಪೌರ ಕಾರ್ಮಿಕರನ್ನು ಮಾತ್ರ ಇಲ್ಲಿ ಕಾಯಂ ಮಾಡುತ್ತೇ ವಿನಃ ಈ ಹೊರಗುತ್ತಿಗೆ ನೌಕರಿಯನ್ನು ಪಡ್ಕೊಂಡು ಮಹಾನಗರ ಪಾಲಿಕೆಯಲ್ಲಿ ಹತ್ತಾರು ವರ್ಷಗಳಿಂದ ನೀರು ಸರಬರಾಜು ಮಾಡ್ತಕ್ಕಂತಹ ನೌಕರರನ್ನ ಇವತ್ತಿನವರೆಗೂ ಕೂಡ ಪರ್ಮನೆಂಟ್ ಮಾಡಬೇಕು ಅನ್ನುವಂತಹ ಒಂದು ಸೌಜನ್ಯವನ್ನ ಈ ಮಹಾನಗರ ಪಾಲಿಕೆ ತೋರಿಸ್ತಾ ಇರೋದು ಅಕ್ಷಮ್ಯ ಅಪರಾಧ ಅಂತ ಹೇಳಿ ನಾನು ಭಾವಿಸ್ಕೊಂಡಿದ್ದೀನಿ. ನೌಕರರಿಗೆ ಈ ಹೊರಗುತ್ತಿಗೆ ಆಧಾರದ ಮೇಲೆ ಯಾರ್ಯಾರು ಆಯ್ಕೆ ಆಗಿದ್ದಾರೆ, ಈ ಎಲ್ಲ ನೌಕರರಿಗೆ ಇ ಎಸ್ ಐ ಮತ್ತು ಪಿ ಎಫ್ ಇರ್ಬೋದು, ಅವರಿಗೆ ವೇತನವನ್ನು ಜಾಸ್ತಿ ಮಾಡಿಸಿದ್ದೇ ಇರಬಹುದು. ಅದು ಮೊದಲನೇದಾಗಿ ಹೇಳಬೇಕು ಅಂದರೆ ನಾನೇನೆ. ಇವ್ರಿಗೆ ಇ ಎಸ್ ಐ ಅಂದರೆ ಏನು ಗೊತ್ತಿದ್ದಿಲ್ಲ ಪೌರ ಕಾರ್ಮಿಕರಿಗೆ, ಪಿ ಎಫ್ ಅಂದರೆ ಏನಂತ ಗೊತ್ತಿರಲಿಲ್ಲ. ಎಲ್ಲ ಗುತ್ತಿಗೆದಾರರು ಹಣವನ್ನು ನಿಮ್ಮ ಸಂಬಳದಲ್ಲಿ ಕಟಾವು ಮಾಡಿಕೊಂಡು ಅವರೇ ಇಟ್ಕೊಳ್ತಾ ಇದ್ರು. ನಿಮಗೆ ಇ ಎಸ್ ಐ ಆಗಲಿ ಪಿ ಎಫ್ ಆಗಲಿ ಕಟ್ತಾ ಇರಲಿಲ್ಲ. ಹಾಗಾಗಿ ಅದನ್ನು ನಾವು ಫೈಂಡ್ ಔಟ್ ಮಾಡಿ ಅದನ್ನು ಕಟ್ಸೋ ರೀತಿಯಲ್ಲಿ ನಾವು ಕೆಲಸ ಮಾಡಿದ್ವಿ. ಇವತ್ತು ಇ ಎಸ್ ಐ ಮತ್ತು ಪಿ ಎಫ್ ಎಲ್ಲ ನೌಕರಿಗೂ ಕೂಡ ಬರ್ತಾ ಇದೆ ಅಂತೇಳಿ ನಾನು ಭಾವಿಸ್ಕೊಂಡಿದ್ದೀನಿ. ಬರ್ತಾ ಇದೆಯಾ? ಸಂತೋಷ. ಹಾಗಾಗಿ ಇವತ್ತು ನಿಮ್ಮ ಮೂಲಭೂತವಾಗಿರ್ತಕ್ಕಂಥ ಬೇಡಿಕೆ ಏನು ಅಂತ ಹೇಳಿದ್ರೆ ಸಮಾನ ಕೆಲಸಕ್ಕೆ ಸಮಾನ ವೇತನ ಮತ್ತು ಅದು ನೇರ ಯೋಜನೆ ಅಡಿನಲ್ಲಿ ಸ್ಯಾಲ್ರಿಯನ್ನು ನಮಗೆ ಕೊಡಬೇಕು ಅಂತಕ್ಕಂಥ ಮೂಲಭೂತವಾಗಿರ್ತಕ್ಕಂಥ ಬೇಡಿಕೆ ಅದು ಬಹಳ ಅರ್ಥಪೂರ್ಣವಾಗಿದೆ. ನೀವು ಕೇಳಬೇಕಾಗಿರ್ತಕ್ಕಂಥದ್ದು. ಯಾಕೆಂದರೆ ಅರವತ್ತು ವರ್ಷ ಆದಮೇಲೆ ನಮ್ಮನ್ನು ಕೆಲಸದಿಂದ ತೆಗಿತಾರೆ. ಅರವತ್ತು ವರ್ಷ ಆದಮೇಲೆ ನಮ್ಮನ್ನು ಕೆಲಸದಿಂದ ತೆಗಿಬೇಕಾದ್ರೆ ನಮ್ಮ ಹೆಂಡತಿ ಮಕ್ಕಳು ಒಂದು ಏನೋ ಒಂದು ಆಶಾಭಾವನೆಯನ್ನು ಇಟ್ಕೊಂಡಿರ್ತಾರೆ. ನನ್ನ ಗಂಡ ಈಗ ಕೆಲಸದಿಂದ ಬಿಡುಗಡೆ ಮಾಡಿದರು, ನಮಗೆ ಪೆನ್ಷನ್ ಬರುತ್ತೆ, ಸಾಕಷ್ಟು ದುಡ್ಡು ಬರುತ್ತೆ ಅನ್ನುವಂತಹ ದೊಡ್ಡ ಕನಸುಗಳನ್ನು ಕಟ್ಕೊಂಡು ಅವರು ಇರ್ತಾರೆ. ಆದರೆ ಇಲ್ಲಿ ನಮಗೆ ಯಾವುದೇ ಪೆನ್ಷನ್ ಆಗಲಿ ಯಾವುದೇ ಹಣವನ್ನಾಗಲಿ ನಮಗೆ ಕೊಡ್ತಾ ಇಲ್ಲ. ಹಾಗಾಗಿ ಇವತ್ತು ವಯಸ್ಸಾಗಿರ್ತಕ್ಕಂತಹ ನೌಕರನ್ನ ಕರ್ತವ್ಯದಿಂದ ಬಿಡುಗಡೆಗೊಳಿಸಿದಂತಹ ಸಂದರ್ಭದಲ್ಲಿ ಅವರಿಗೆ ಗೌರವಪೂರ್ವಕವಾಗಿ ಏನೇನು ಸೌಲಭ್ಯಗಳನ್ನು ಕೊಡಬೇಕೋ ಆ ಎಲ್ಲ ಸೌಲಭ್ಯಗಳನ್ನು ಕೊಡಬೇಕು ಅಂತ ಹೇಳಿ ನಾನು ಸರ್ಕಾರವನ್ನು ಒತ್ತಾಯ ಮಾಡ್ತಾ ಇದ್ದೀನಿ.